ಮಾತೆರ್ಗ್ಲ ನಮಸ್ಕಾರ. ಇನಿ ಒಂಜಿ ಮೀನ್ದ ಫ್ರೈ ಮಲ್ಪುಗ ಪಂಡದು, ಮೀನು ಫ್ರೈ ಮಲ್ಪುಗಂದು.
ಇರ್ಪೆ ಮೀನು ಉಂದು.
ಇತ್ತೆ ನಾಲೈದು ಮೀನು ಗೆತ್ತೊಂದೆ. ಐಕ್ ಬೋಡಿತ್ತಿನ ಮಸಾಲೆ ಏನು ಪನ್ನಗ ಶುಂಠಿ, ಬೆಳ್ಳುಳ್ಳಿ, ಐಟ್ ಬೊಕ್ಕ ಜೀರಿಗೆ ಉಂಡು, ಕೊತ್ತಂಬರಿ ಉಂಡು. ಈತ ಐಟಮ್ ನೆಟ್ಟುಂಡಿತ್ತೆ. ಈ ಮಸಾಲ ಕಡೆದಿನ ಕಡೆ ಕಂದಿನ ಮಸಾಲೆ ಉಂಡು. ಬೊಕ್ಕ ಉಪ್ಪು ಗೆತ್ತೊಂದೆ, ನಮ್ಮ ಮಂಜಲ್ಲ ಉಂಡು ಒಂತೆ. ಐಕ್ ಇತ್ತೆ ಫಿಶ್ ಮಸಾಲೆಲ್ಲ ಒಂತೆ ಪಾಡ್ಗಂದು, ಒಂತೆ ಫಿಶ್ ಮಸಾಲೆ ಪಾಡ್ಗಂದು ಮತ್ತು ಒಂದೊಂದು ಟೇಸ್ಟ್ ಕೊರ್ಪುಂಡು. ಉಂದು ಪಾಡ್ದಿನ ಚೆನ್ನಾಗಿ ಏತ್ ಬೋಡು ಆತೆ ಪಾಡ್ದೆರ್. ಉಂದೆತ್ತೆ ಸುರ್ಕ ಗೆತ್ತೊಂದು, ಸುರ್ಕ ಒಂತೆ ಪುಲಿಕ್. ಉಂದು ಮುಂಚಿತ ಚಿಲ್ಲಿ ಪೌಡರ್ ಮಿಕ್ಸ್ ಮಲ್ದಿತ್ತೀನಿ. ಚೂರು ನೀರ್ದ ಪಸೆ ಪಾಡೋಡು. ಸರಿ ಮಿಕ್ಸ್ ಮಲ್ತುಂದು ಮೀನು ಪಾಡ್ದ. ಉಪ್ಪು ಎಂಕ್ಲೆಗ್ ರುಚಿಗೆ ತಕ್ಕ ಒಂತೆ ಹದೋಟು ಉಪ್ಪು ಪಂಡೆ. ಅದಕ್ಕೆ ಮಟ್ಟ ಮಸಾಲೆ ಒಂತೆ ಉಪ್ಪು ಉಪ್ಪುಂಡು. ಮಸಾಲ ಅಂತ ತಾಗಾಗ ಲೈಟ್ ವೇಟೆಡ್ ಮಸ್ತ್ ದಪ್ಪೋಡು ಪಂಡ್ಬಿಡ್ತಿ ತೆಲು ಉಪ್ಪುಡು ಪಾಂಡಯ್ಯ ಉಂಡು. ದಾಯೆ ಪಂಡ ಒಂದು ಬಂಜಿದೈಟೆ ಪೂರ ತೆಲುಪುಂಡು ಮೀನು. ನಟ ಬೆರಿಟ್ ಮತ್ತೊಂತೆ ಮೀನು ಒಂತೆ ದಪ್ಪ ಉಪ್ಪುಂಡು. ಒಂದಕ್కంತ ಇಂಚ ಒಂತೆ ಪೊರ್ತು ತಾಗ ದೀವೊಡಾಪುಂಡು. ನೆಕ್ಕ್ ಮಸಾಲೆ ಪೂರ ತಾಗತ್ತುಂಡುತ್ತೆ.
ನೆಕ್ಕಿತ್ತೆ ಒಂಜಿ 5 ನಿಮಿಷ ಮಸಾಲೆ ತಾಗರೆ ದೀಪುನಿ. ಎಡ್ಡೆ ಮಸಾಲೆ ತಾಗುಂಡು. ಅದ ಮುಟ್ಟ ಇಂಚನೆ ದೀಪೆ.
ಕಾಯರೆ ದೀಕಂದೆ ಒಂಚೂರು ಇರೆ ಒಂಚೂರು ಪಾಡುಂಡ ಒಂತೆ ಎಡ್ಡೆ ಆಪುಂಡು. ಕಲಿ ಬಾರೆದ ರೇಟ್ ಒಂತೆ ಎಡ್ಡೆ ನೀರು ಪೂರ ಬುಡ್ಪುಂಡು. ನೀರು ಬುಡೊಡು ಉಂದೆತ. ನೆಟ್ ಮುಚ್ಚು ದಿಕ್ಕ ಎಡ್ಡೆ ಒಂದು ನೀರು ಬಿಡ್ತೀನಿ. ನೀರು ಬಿಡ್ತುಂಡು. ಯಾನ್ ಎಣ್ಣೆ ದಾಲ ಪಾಡ್ದಿಜಿ. ಇಂಚನೆ ಪಂಡ ನೆತ್ತ ಚರ್ಬಿ ಮತ್ತು ಉಪ್ಪುಂಡತ್ತ, ಇಂಚನೆ ತಿಂಡ ಎಡ್ಡೆ ಫ್ರೈ ಇಡ್ಲಿ. ಎಣ್ಣೆ ಪಾಡ್ನೆ ಫ್ರೈ ಆವೊಂದೈತುಂಡು. ಮೂತು ಪಾಡ್ದ. ಒಂದು ಎಣ್ಣೆ ದಾಲ ಪಾಡ್ದಜ್ಜಿ. ಇರೆಗ್ಲ ಇರೆಗ್ಲ ಕೊರೊಲಿ. ಹುಷಾರ್ದಾಂತಿನಕ್ಲೆ ಮಾತ ತಿನೊಲಿ, ತೊಂದರೆ ಇಜ್ಜಿ. ಮೀನ್ಲ ದಾಲ ನಂಜಿ ಅತ್ತು.
ಇತ್ತಂತೆ ಒಂತೆ ಫ್ರೈ ಆವೊಡು. ಮೂತು ಪಾಡ್ದು ನೆಕ್ ಎಣ್ಣೆ ಗಿಣ್ಣೆ ದಾಲ ಬೊಡ್ಚಿ, ಇಂಚನೆ ಫ್ರೈ ಆಪುಂಡು. ಇತ್ತೆ ಮೀನು ಆತುಂಡು, ಇದು ಫ್ರೈಲ ಆತುಂಡು. ನೀರ್ಲ ಪೂರ ಆಜಿದುಂಡು, ನೀರ್ಲ ಎಡ್ಡೆ ಆಜಿದುಂಡು. ಬೊಕ ಮೀನ್ಲ ಫ್ರೈ ಆತುಂಡು. ರಾಗಿದ ದೋಸೆ ಡಪ್ಪ ನಮ್ಮೈತೆ ತರಕಾರಿದ ಕೈಪು ಒಂಜಿ ಬರಟು ರಾಗಿದ ದೋಸೆ. ಅಂಚ ಏನಾಂಡ ನಿಕ್ಲೆಗ್ ಇಷ್ಟ ಆಯ್ನಾಂಡ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಲ್ಪುಲೆ. Thank you.